ನಮಸ್ಕಾರ. ವಿನುತಾ, ಇವತ್ತಿನಿಂದಲೇ ನನ್ನ ಮುಗ್ಧ ತಮ್ಮನನ್ನು ಸಂಭಾಳಿಸಬೇಕು. ಫ್ಲೈಟ್ಸ್ ತೊಂದರೆ ಇಲ್ಲದಿದ್ದರೆ ನಾನು ಇನ್ನಷ್ಟು ದಿನ ಇಲ್ಲೇ ಉಳಿಯುತ್ತಿದ್ದೆ. ಆದರೆ ಹೊಸದಾಗಿ ಮದುವೆಯಾದ ನಿಮ್ಮಿಬ್ಬರ ಮಧ್ಯೆ ಎಷ್ಟು ದಿನ ಶಿವಪೂಜೆ ನಡುವಿನ ಕರಡಿಯಾಗಿರಲಿ? ಒಳ್ಳೆಯದೇ ಆಯಿತು. ನಾನೀಗ ಮುಂಬೈಗೆ ಹೊರಟೆ. ಅಲ್ಲಿ ನನ್ನ ಮಕ್ಕಳು ಅವರ ಅಜ್ಜಿ ತಾತಂದಿರನ್ನು ಬಹಳ ಗೋಳುಗುಟ್ಟಿಸಿ ಬಿಟ್ಟಿರುತ್ತಾರೆ. ಅವರಿಗೆ ತಮ್ಮ ಈ ಹೊಸ ಮಾಮಿಯನ್ನು ಭೇಟಿ ಆಗಬೇಕು, ದೆಹಲಿ ಪೂರ್ತಿ ಸುತ್ತಾಡಬೇಕು ಎಂದು ಹತ್ತು ಸಲ ಹೇಳಿದರು. ಏನು ಮಾಡುವುದು, ಎಲ್ಲ ಅರ್ಜೆಂಟ್ನಲ್ಲಿ ನಡೆದು ಹೋಯಿತು. ಮಕ್ಕಳನ್ನು ಮತ್ತೆ ಕರೆತಂದರಾಯಿತು. ಬಾಯಿ ತುಂಬ ಬಡಬಡ ಮಾತನಾಡುವ ಸುರಭಿ ತನ್ನ ಹೊಸ ಮದುವನಗಿತ್ತಿಯ ತಮ್ಮನ ಹೆಂಡತಿಗೆ ಒಂದೇ ಉಸಿರಿನಲ್ಲಿ ವಿಷಯ ಹೇಳಿ ಮುಗಿಸಿ ದೆಹಲಿ ಏರ್ಪೋರ್ಟ್ಗೆ ಹೊರಡಲು ಟ್ಯಾಕ್ಸಿ ಏರಿ ಹಿಂದೆ ಕುಳಿತು ಕೈ ಬೀಸುತ್ತಾ ಹೇಳಿದಳು. ವಿನುತಾ ನಸುನಗುತ್ತಾ ತಲೆ ಆಡಿಸಿ ಕೈ ಬೀಸಿದಳು. ಒಮ್ಮೆ ಹಿರಿಯ ನಾದಿನಿ ಸುರಭಿ ಕಡೆ ನೋಡುತ್ತಾ ಮತ್ತೊಮ್ಮೆ ಪತಿ ನವೀನ್ ಕಡೆ ನೋಡುತ್ತಾ ಮಂದಹಾಸ ಬೀರುತ್ತಿದ್ದಳು. ಸುರಭಿ ಮಾತು ಮುಂದುವರೆದಿತ್ತು. ಮದುವೆ ಏನೋ ಅವಸರದಲ್ಲಿ ಮುಗಿಯಿತು. ಆದರೆ ನಿಮ್ಮಿಬ್ಬರ ಈ ನಿರ್ಧಾರ ಮೆಚ್ಚತಕ್ಕದು. ಇನ್ನು ನನಗೆ ಈ ಪೆದ್ದು ತಮ್ಮನ ಕುರಿತು ಚಿಂತಿಸುವ ಅಗತ್ಯವಿಲ್ಲ. ಈ ಹಾಳು ಕೊರೋನಾ ಮಹಾಮಾರಿಯ ಕಾಟದಿಂದಾಗಿ ಎಲ್ಲವೂ ಬಹಳ ಸರಳವಾಗಿಯೇ ಮುಗಿಸಬೇಕಾಯಿತು. ನೀವಿಬ್ಬರೂ ಅಷ್ಟೇ ಬಹಳ ಹುಷಾರಾಗಿರಿ. ಸದ್ಯಕ್ಕಂತೂ ಮನೆಯಲ್ಲೇ ಮಧುಚಂದ್ರ ಮುಗಿಸಿ, ಆಮೇಲೆ ಇಡೀ ಜೀವನ ಇದ್ದೇ ಇದೆ ಹೊರಗಿನ ಓಡಾಟಕ್ಕೆ ಎಂದು ಕಣ್ಣು ಮಿಟುಕಿಸಿದಳು. ಸಾಕು ಸಾಕೆ ನಿನ್ನ ಭಾಷಣ. ಹೊಸದಾಗಿ ಮದುವೆಯಾದ ಜೋಡಿ, ಅವರಿಗೆ ಗೊತ್ತಾಗಲ್ವೇ? ಟೀಚರ್ ಅಂತ ನೀನು ಇಲ್ಲೇ ಪಾಠ ಶುರು ಮಾಡಬೇಡ. ಅಮೇರಿಕ ಕಂಡು ಬಂದ ನವೀನನಿಗೆ ನಮ್ಮ ಭಾರತದ ಕೊರೋನಾ ಬಗ್ಗೆ ಹೊಸದಾಗಿ ಹೇಳಬೇಕೇ? ಏನಂತಿ ನವೀನ್? ಸುರಭಿ ಪತಿ ವಿಶಾಲ್ ಅವನೆಡೆ ಕಣ್ಣು ಮಿಟುಕಿಸುತ್ತಾ ಹೇಳಿದ. ಇವರಿಬ್ಬರು ಅವರಿಗೆ ಕೈಬೀಸಿ ವಿದಾಯ ಕೋರಿದರು. ಅವರು ಅಲ್ಲಿಂದ ಮುಂಬೈನ ತಮ್ಮ ಮನೆಗೆ ಹೊರಟರು. ನವೀನ್ ವಿನುತರ ಮದುವೆ ಎರಡು ದಿನಗಳ ಹಿಂದಷ್ಟೇ ಬ್ಯಾಂಗ್ಳೂರಿನಲ್ಲಿ ನಡೆದಿತ್ತು. ಅಮೆರಿಕದ ವರ ನವೀನ್ ಅಲ್ಲಿ ಹಲವು ವರ್ಷಗಳ ಅನುಭವದ ನಂತರ ನವದೆಹಲಿಯ ಬ್ರಾಂಚ್ ಹೆಡ್ ಆಗಿ ಕಂಪನಿಯಿಂದ ನಿಯಮಿಸಲ್ಪಟ್ಟಿದ್ದ. ಹೀಗೆ ಬೇರೆಯವರ ಮುಖಾಂತರ ವರನ ಬಗ್ಗೆ ವಿವರ ಪಡೆದು ವಿನುತರ ತಾಯಿ ತಂದೆ ಬೇಗ ಬೇಗ ಮದುವೆ ನಿಶ್ಚಯಿಸಿದರು. ಕೊರೋನಾ ಕಾಟದಿಂದಾಗಿ ಮಂಗಳ ಮುಹೂರ್ತಕ್ಕೆ ಕಾಯದೆ ಇಬ್ಬರು ಮನೆಯವರಿಗೂ ಅನುಕೂಲವಾಗುವಂತೆ ಆಷಾಢ ಕಳೆದ ತಕ್ಷಣ ಕೇವಲ ವಧುವರರ ಕಡೆ ಹದಿನೈದು ಇಪ್ಪತ್ತು ಜನರ ಸಮ್ಮುಖದಲ್ಲಿ ಒಂದು ದೇವಾಲಯದಲ್ಲಿ ಬಲು ಸರಳವಾಗಿ ಮದುವೆ ನೆರವೇರಿತು. ವಿನುತಳ ತವರು ಬ್ಯಾಂಗ್ಳೂರಾಗಿರುವುದರಿಂದ ಅಮೆರಿಕದಿಂದ ನೇರ ಅಕ್ಕನ ಮನೆಗೆ ಬಂದು ಇಳಿದಿದ್ದ ನವೀನ್ ಅಕ್ಕ ಸುರಭಿ ಭಾವ ವಿಶಾಲ್ ತನ್ನ ಕೆಲವು ಆಪ್ತ ಗೆಳೆಯರ ಜೊತೆ ಮದುವೆಗೆ ಬಂದಿದ್ದ. ಆಫೀಸ್ ಕೆಲಸವಾಗಿ ಬ್ಯಾಂಗ್ಳೂರಿಗೆ ಬಂದು ಇಳಿದುಕೊಂಡಿದ್ದ ನವೀನ್ ವಧು ಪರೀಕ್ಷೆ ಮುಗಿಸಿ ವಿನುತರ ಮನೆಯವರ ಮೆಚ್ಚುಗೆ ಗಳಿಸಿದ್ದ. ಬೊಂಬೈಗೆ ಹೋಗಿ ಅಕ್ಕನ ಕೈಲಿ ಮಾತನಾಡಿಸುವುದಾಗಿ ತಿಳಿಸಿದ. ಅವನ ಹಿರಿಯರು ತೀರಿಕೊಂಡಿದ್ದರು. ಆನ್ಲೈನ್ನಲ್ಲೇ ವರ ಮುಂಬೈನಲ್ಲಿ, ವಧು ಬ್ಯಾಂಗ್ಳೂರಿನಲ್ಲಿ ಇರುವಂತೆ ಲಗ್ನ ಪತ್ರಿಕೆ ನಡೆಯಿತು. ಅವನಿಗೆ ದೆಹಲಿಯಲ್ಲಿ ಬ್ರಾಂಚ್ ಆಫೀಸ್ ಸೆಟ್ ಮಾಡಬೇಕಾಗಿತ್ತು. ಜೊತೆಗೆ ಆಫೀಸ್ ವತಿಯಿಂದ ನಗರದ ಮಧ್ಯೆ ಉನ್ನತ ಅಪಾರ್ಟ್ಮೆಂಟ್ ಒಂದರಲ್ಲಿ ಅವನಿಗೆ ಎರಡು ಬೆಡ್ರೂಮ್ ಮನೆ ಅಲಾಟ್ ಆಗಿತ್ತು. ಅಂತೂ ತಮ್ಮನ ಮದುವೆ ಸೆಟ್ ಆದ ಖುಷಿಯಲ್ಲಿ ಸುರಭಿ ಗಂಡನ ಜೊತೆ ವರನನ್ನು ಮುಂದಿಟ್ಟುಕೊಂಡು ಬ್ಯಾಂಗ್ಳೂರು ತಲುಪಿದಳು.
ಅಚ್ಚುಕಟ್ಟಾಗಿ ಮದುವೆ ಮುಗಿಸಿಕೊಂಡು ವಿನುತಳ ಮನೆಯಲ್ಲಿ ಪ್ರಸ್ಥದ ಶಾಸ್ತ್ರ ಮುಗಿಸಿ ಮಾರನೆಯ ಬೆಳಿಗ್ಗೆ ಸೀದಾ ದೆಹಲಿ ತಲುಪಿದರು. ಸುರಭಿ ಮನೆಯ ಸೊಸೆಯನ್ನು ಸ್ವಾಗತಿಸಿ ನೆರೆಯವರನ್ನು ಕರೆಸಿ ಸಣ್ಣ ಔತಣ ಏರ್ಪಡಿಸಿದಳು. ಮಾರನೇ ದಿನ ಅವಸರದಲ್ಲಿ ಅವರು ಮುಂಬೈಗೆ ಹೊರಡಬೇಕಾಯಿತು. ಅಂತೂ ಈ ನೂತನ ದಂಪತಿಗಳು ಅವರನ್ನು ಏರ್ಪೋರ್ಟ್ ತಲುಪಿಸಿ ಮುಂಬೈ ಫ್ಲೈಟ್ ಏರಿಸಿ ತಮ್ಮ ಮನೆಯ ದಾರಿ ಹಿಡಿದರು. ಈಗ ಅವರು ಸ್ವತಂತ್ರ ಹಕ್ಕಿಗಳಾಗಿ ದೆಹಲಿಯೆಲ್ಲ ಸುತ್ತಾಡಿದರು. ಆಗಸ್ಟ್ ತಿಂಗಳ ತುಂತುರು ಮಳೆ ದೆಹಲಿಯ ವಾತಾವರಣ ಬಲು ಕೂಲ್ ಆಗಿಸಿತ್ತು. ಬ್ಯಾಂಗ್ಳೂರಿಗೆ ಹೋಲಿಸಿದಾಗ ಇಲ್ಲಿ ಚಳಿ ಜಾಸ್ತಿ ಎಂದೇ ವಿನುತಳಿಗೆ ಅನಿಸಿತ್ತು. ಒಂದು ವಾರ ಮಾತ್ರ ನವೀನ್ ರಜೆ ಹಾಕಿದ್ದ. ಆ ವಾರ ದೆಹಲಿ ಸುತ್ತಾಟದಲ್ಲಿ ಅದೆಷ್ಟು ಬೇಗ ಮಧುರವಾಗಿ ಕಳೆದು ಹೋಯಿತೋ ತಿಳಿಯಲೇ ಇಲ್ಲ. ಒಂದು ವಿಧದಲ್ಲಿ ಇಬ್ಬರಿಗೂ ದೆಹಲಿ ಸುತ್ತಾಟ ಮಧುಚಂದ್ರವೇ ಆಗಿತ್ತು. ಹೋಟೆಲ್ನಲ್ಲಿ ತಂಗುವ ಬದಲು ಮಜವಾಗಿ ರಾತ್ರಿ ಹೊತ್ತಿಗೆ ಮನೆ ಸೇರಿಸಿದ್ದರಷ್ಟೇ. ತನ್ನ ಹೊಸ ಬ್ರ್ಯಾಂಚ್ ಸೆಟ್ ಮಾಡಬೇಕೆನ್ನುವ ಹುರುಪಿನಲ್ಲಿ ನವೀನ್ ಸೋಮವಾರ ಬೆಳಿಗ್ಗೆ ಬೇಗ ಹೊರಡಬೇಕಾಯಿತು. ಮೊದಲ ಸಲ ಪತಿಗೆ ಸಜ್ಜಿಗೆ ಉಪ್ಪಿಟ್ಟು ಮಾಡಿಕೊಟ್ಟಳು ವಿನುತಾ. ಆಫೀಸ್ ನೆಲೆ ಕಂಡ ಮೇಲೆ ಊಟ ತೆಗೆದುಕೊಂಡು ಹೋಗುವೆ ಎಂದು ನವೀನ್ ಹೇಳಿದ್ದರಿಂದ ಅವನು ಹೊರಡುವವರೆಗೂ ಬಾಲ್ಕನಿಯಲ್ಲಿ ನಿಂತು ಕೈ ಬೀಸುವುದೇ ಅವಳ ಕೆಲಸವಾಯಿತು. ಕಂಪನಿಯವರು ಅಚ್ಚುಕಟ್ಟಾಗಿ ಫುಲ್ ಫರ್ನಿಶ್ ಎರಡು ಬೆಡ್ರೂಮ್ ಒದಗಿಸಿದ್ದರು. ಮನೆಯವರ ಸಹಾಯದಿಂದ ಒಬ್ಬಳು ಕೆಲಸದ ಹುಡುಗಿ ಗೌರಿ ಸಿಕ್ಕಿದ್ದಳು. ಹೈಸ್ಕೂಲ್ವರೆಗೂ ಮೂರನೇ ಭಾಷೆಯಾಗಿ ಹಿಂದಿ ಕಲಿತಿದ್ದ ವಿನುತಳಿಗೆ ಅದರಲ್ಲೇನೂ ಅಂತ ಆಸಕ್ತಿ ಇರಲಿಲ್ಲ. ಪರೀಕ್ಷೆಗಾಗಿ ಪಾಸ್ ಮಾಡಿದಳಷ್ಟೇ. ಹಿಂದಿ ಸಿನಿಮಾಗಳಲ್ಲೂ ಅವಳಿಗೆ ಅಭಿರುಚಿ ಇರದೆ ಕಾರಣ ಹಿಂದಿ ಸಾಹಿತ್ಯದ ಗಂಧಗಾಳಿಯೂ ಅವಳಿಗೆ ಸೋಂಕಿರಲಿಲ್ಲ. ಹೀಗಾಗಿ ಹರಕಲು ಹಿಂದಿ ಭಾಷೆಯಷ್ಟೇ ಬರುತ್ತಿತ್ತು. ಅಕ್ಕಪಕ್ಕದವರೆಲ್ಲ ಉನ್ನತ ಶಿಕ್ಷಣ ಪಡೆದವರು. ಹೀಗಾಗಿ ಆಂಗ್ಲದಲ್ಲೇ ಮಾತನಾಡುತ್ತಾ ನಿಭಾಯಿಸಿದಳು. ತನಗೆ ಗೊತ್ತಿದ್ದಷ್ಟು ಭಾಷೆಯಲ್ಲೇ ಅವಳು ಗೌರಿ ಜೊತೆ ಸಂಭಾಷಿಸಿ ಸನ್ನೆ ಮೂಲಕ ವಸ್ತು ತೋರಿಸುತ್ತಾ ಕೆಲಸ ಮಾಡಿದಳು. ಗೌರಿ ಹೊರಟ ನಂತರ ಇಡೀ ಮನೆಗೆ ಅವಳು ಏಕಾಂಗಿ ಆಗಿದ್ದಳು. ಸುರಭಿ ಒಂದು ಸಂಸಾರಕ್ಕೆ ಬೇಕಾದ ಎಲ್ಲ ಸಾಮಗ್ರಿ ಮೊದಲೇ ಸಿದ್ಧಪಡಿಸಿದ್ದಳು. ವಿನುತಳ ತವರಿನಲ್ಲಿ ಕೊಟ್ಟಿದ್ದ ಪಾತ್ರೆ ಪಡಗ ಸೇರಿ ಎಲ್ಲ ಧಾರಾಳ ಆಗಿತ್ತು. ಇದ್ದ ಎರಡು ದಿನದಲ್ಲಿ ಸುರಭಿ ಅರ್ಧ ಭಾಗ ಜೋಡಿಸಿ ಔತಣ ಮುಗಿಸಿಕೊಟ್ಟು ಹೊರಟು ಬಿಟ್ಟಿದ್ದಳು. ಈಗ ತನ್ನ ಆಸೆಗೆ ತಕ್ಕಂತೆ ನಿಧಾನವಾಗಿ ಮನೆಯನ್ನು ಅಲಂಕರಿಸಿ ನೀಟಾಗಿ ಇಟ್ಟುಕೊಳ್ಳುವುದು ವಿನುತಳ ಕೆಲಸವಾಗಿತ್ತು. ಹೀಗಾಗಿ ಗೌರಿಯ ನೆರವಿನಿಂದ ಮೊದಲೆರಡು ದಿನ ಪರದೆ ಸರಿಪಡಿಸಿ ಕರ್ಟನ್ ಹಾಕಿ ಕಾರ್ಪೆಟ್ ಹೊಂದಿಕೊಳ್ಳಿಸುವುದರಲ್ಲಿಯೇ ಕಳೆದು ಹೋಯಿತು. ನಂತರ ಮನೆ ಮುಂದೆ ಒಂದಿಷ್ಟು ಹೂಕುಂಡ, ಬಾಲ್ಕನಿಯಲ್ಲಿ ಶೋಗಿಡ ಇತ್ಯಾದಿ ಹನಿ ಮಾಡಿಕೊಂಡಳು. ಅಂತೂ ಅವಳ ಅಪೇಕ್ಷೆಗೆ ತಕ್ಕಂತೆ ಗೃಹಾಲಂಕಾರ ಮಾಡಿಕೊಳ್ಳುವುದರಲ್ಲೇ ಒಂದು ವಾರ ಕಳೆಯಿತು. ಅಷ್ಟರಲ್ಲಿ ಅತ್ತ ನವೀನ್ ಸಹ ತನ್ನ ದೆಹಲಿಯ ಹೊಸ ಬ್ರಾಂಚ್ ಆಫೀಸ್ ಸೆಟ್ ಮಾಡಿಕೊಂಡು ಸಿಬ್ಬಂದಿ ನೇಮಿಸಿಕೊಂಡು ಕೆಲಸ ಶುರು ಮಾಡಿದ್ದಾಗಿತ್ತು. ಮನೆ ವಾರ್ತೆಯಲ್ಲಿ ಹೆಂಡತಿಗಿದ್ದ ಅಭಿರುಚಿ ಕಂಡು ಮ ನವೀನ್ ಪ್ರಶಂಸಿಸಿದ. ಅದಕ್ಕೆ ಹಿಂಬು ಕೊಡುವಂತೆ ತಕ್ಷಣವೇ ಹೊಸ ಸೋಫಾ ಸೆಟ್ಟಿಗೆ ಆರ್ಡರ್ ನೀಡಿದ. ಅದರ ಜೊತೆ ಮನೆಯ ಹಾಲ್ ಗೋಡೆ ಬಣ್ಣಕ್ಕೆ ಹೊಂದುವಂಥ ರತ್ನ ಕಂಬಳಿ, ಉಳಿದ ಅನುಕೂಲಕರ ಗೃಹಾಲಂಕಾರದ ಪೀಠೋಪಕರಣಗಳು ಬಂದವು. ವಿನುತಳ ಅಡುಗೆ ಕೆಲಸಕ್ಕೆ ನೆರವಾಗಲೆಂದು ಆಧುನಿಕ ಅಪ್ ಟು ಡೇಟ್ ಮೈಕ್ರೋವೇವ್ ಮತ್ತಿತರ ಕಿಚನ್ ಸಾಮಗ್ರಿಗಳು ಸೇರಿದವು.
Latest front open washing machine, vacuum cleaner, Delhi ಚಳಿ ತಡೆಯಲಾರಳೆಂದು ರೂಮ್ ಹೀಟರ್ ಎಲ್ಲವೂ ಬಂದಾಗ ಗಂಡನಿಗೆ ತನ್ನಲ್ಲಿದ್ದ ಪ್ರೀತಿ ಗಮನಿಸಿ ತಾನೆಂಥ ಉತ್ತಮ ಸಂಗಾತಿಯನ್ನು ಪಡೆದಿದ್ದೇನೆ ಎಂದು ಹಿರಿಹಿರಿ ಹಿಗ್ಗಿದಳು. ತನ್ನ ಖುಷಿಯನ್ನು ತಾಯಿ ತಂದೆಯರೊಂದಿಗೆ ಫೋನಿನಲ್ಲಿ ಹೇಳಿಕೊಂಡಿದ್ದಲ್ಲದೆ ನಾದಿನಿಗೂ ವಿಷಯ ತಿಳಿಸಿ ಅವಳ ಅನುಭವಿ ಸಲಹೆಗಳನ್ನು ಪಡೆದಳು. ಎರಡು ತಿಂಗಳು ಕಳೆಯುವಷ್ಟರಲ್ಲಿ ಅವರು ಅತ್ತಿಗೆ ನಾದಿನಿ ಆಗಿರದೆ ಆಪ್ತ ಗೆಳತಿಯರೇ ಆಗಿಬಿಟ್ಟರು. ಫೋನಿನಲ್ಲಿ ಅಷ್ಟು ಮಾತುಕತೆ ಮುಂದುವರೆದಿತ್ತು. ಸುರಭಿ ವಿನುತಳಿಗೆ ಕುಟುಂಬ ಯೋಜನೆಯ ನವೀನ ತಂತ್ರಗಳ ಬಗ್ಗೆಯೂ ತಿಳಿಸಿ, ಇನ್ನೊಂದು ಎರಡು ವರ್ಷ ಮಗು ಕಾಟವಿಲ್ಲದೆ ನೆಮ್ಮದಿಯಾಗಿರಿ ಎಂದು ಉಪದೇಶಿಸಿದಾಗ ವಿನುತಾ ಕಿಲಕಿಲ ನಗುತ್ತಾ, ಅಕ್ಕ ನಿಮ್ಮ ಅನುಭವ ಚೆನ್ನಾಗೇ ಮಾತನಾಡುತ್ತಿದೆ ಎಂದಾಗ ಸ್ತ್ರೀ ಸ್ವಾಸ್ಥ್ಯದ ಹಲವು ಹನ್ನೊಂದು ವಿಷಯಗಳನ್ನು ಇಬ್ಬರು ಹಂಚಿಕೊಂಡರು. ತಾಯಿ ಬಳಿ ಸಂಕೋಚದ ಕಾರಣ ಚರ್ಚಿಸಲಾಗದ ವಿಷಯಗಳನ್ನು ವಿನುತಾ ಸುರಭಿ ಬಳಿ ಚರ್ಚಿಸಿ ತಿಳಿಯುತ್ತಿದ್ದಳು. ಕ್ರಮೇಣ ವಿನುತಳಿಗೆ ಒಬ್ಬಳೇ ಮನೆಯಲ್ಲಿದ್ದು ಬೇಸರ ಎನಿಸಿತು. ಹೀಗಾಗಿ ಒಂದು ಆ್ಯಡ್ ಏಜೆನ್ಸಿಯಲ್ಲಿ ಜಾಹೀರಾತು ರಚಿಸುವ ಆ್ಯಡ್ ರೈಟರ್ ಆಗಿ ಕೆಲಸಕ್ಕೆ ಸೇರಿದಳು. ದೆಹಲಿಯ ಈ ವಾತಾವರಣದಲ್ಲಿ ದಕ್ಷಿಣ ಭಾರತದ ಭಾಷೆಗಳ ಅನುವಾದಕರಿಗೆ ಹೆಚ್ಚಿನ ಬೇಡಿಕೆ ಇತ್ತು. ಹೀಗಾಗಿ ಕನ್ನಡದಿಂದ ಆಂಗ್ಲ, ಹಿಂದಿಗೆ ಅನುವಾದ ಉಳಿದಂತೆ ಕ್ರಿಯೇಟಿವ್ ಹ್ಯಾಂಡ್ ರೈಟಿಂಗ್ ಕೆಲಸ ಅವಳಿಗೆ ಬಹಳ ಒಗ್ಗಿಹೋಯಿತು. ಹೆಂಡತಿ ಮನೆ ಸಂಭಾಳಿಸುತ್ತಾ ಕೆಲಸದಲ್ಲೂ ತಲ್ಲೀನವಾಗಿರುವುದು ನವೀನನಿಗೆ ಹೆಮ್ಮೆ ಎನಿಸಿತು. ದೆಹಲಿಯಲ್ಲಿ ಹೊಸದಾಗಿ ಮೆಟ್ರೋ ಆರಂಭವಾಗಿದ್ದರಿಂದ ಮುಕ್ಕಾಲು ಗಂಟೆಯಲ್ಲಿ ಆಫೀಸ್ ತಲುಪುವುದು, ಸಂಜೆ ಎಂಟು ಗಂಟೆಗೆ ಮುಂಚೆ ಮನೆ ತಲುಪುವುದು ಅವಳಿಗೆ ಕಷ್ಟವಾಗಲಿಲ್ಲ. ನವೀನ್ ಬರುವ ಹೊತ್ತಿಗೆ ಒಂಬತ್ತು ಗಂಟೆ ಆಗಿ ಹೋಗುತ್ತಿತ್ತು. ಅಷ್ಟು ಹೊತ್ತಿಗೆ ರಾತ್ರಿ ಬಿಸಿ ಅಡುಗೆ ಮುಗಿಸಿರುತ್ತಿದ್ದ ವಿನುತಾ ಅವನು ಬಂದ ಮೇಲೆ ಫ್ರೆಶ್ ಕಾಫಿ ತಯಾರಿಸಿ ಬಾಲ್ಕನಿಯಲ್ಲಿ ಗಂಡನೊಂದಿಗೆ ಹಾಯಾಗಿ ಎಂಜಾಯ್ ಮಾಡುತ್ತಿದ್ದಳು. ಟಿವಿ ನೋಡುತ್ತಾ ಊಟ ಮುಗಿಸುವಷ್ಟರಲ್ಲಿ ರಾತ್ರಿ ಹನ್ನೊಂದು ಆಗಿ ಹೋಗುತ್ತಿತ್ತು. ಮದುವೆಯಾಗಿ ಆಗಲೇ ಎರಡು ತಿಂಗಳು ಕಳೆಯಿತು ಎಂದು ವಿನುತಳಿಗೆ ಆಶ್ಚರ್ಯವಾಯಿತು. ಮತ್ತು ಆಫೀಸ್, ವೀಕೆಂಡ್, ಪ್ರವಾಸ, ಪಾರ್ಟಿಗಳ ಮಧ್ಯೆ ಸಮಯ ಹೋದದೇ ಗೊತ್ತಾಗುತ್ತಿರಲಿಲ್ಲ. ಆಗಾಗ ತಾಯಿ ತಂದೆಗೆ ವಿಡಿಯೋ ಕಾಲ್ ಮಾಡಿ ತನ್ನ ಮನೆಯ ವೈಭವ ತೋರಿಸಿ ಹೆಮ್ಮೆ ಪಡುವವಳು. ವರನನ್ನು ಹುಡುಕುವುದರಲ್ಲಿ ತಮ್ಮದು ಅವಸರದ ಆಯ್ಕೆಯಾಗಿತ್ತೇನೋ ಎಂದು ಮೊದಮೊದಲು ಭಾವಿಸಿದ್ದ ಅವರಿಗೆ ಮಗಳು ಅಳಿಯನ ಸುಖ ಕಂಡು ನೆಮ್ಮದಿಯಾಗಿ ಎನಿಸಿ ಹಾಯಾಗಿ ಹದಿನೈದು ದಿನಗಳ ದಕ್ಷಿಣ ಭಾರತದ ಪ್ರವಾಸಕ್ಕೆ ಹೊರಟರು. ಅದೇ ರೀತಿ ವಿನುತಾ ಸುರಭಿ ಜೊತೆ ಮಾತನಾಡುತ್ತಾ ಇನ್ನಷ್ಟು ಆತ್ಮೀಯತೆ ಬೆಳೆಸಿಕೊಂಡಳು. ಸುರಭಿಯ ಮಕ್ಕಳಾದ ಅಮರ್, ಅನಿತಾ ಇವಳ ಬಳಿ ತಮ್ಮ ಶೈಕ್ಷಣಿಕ ವಿಷಯ ಚರ್ಚಿಸುತ್ತಿದ್ದರು. ಹತ್ತು ಹನ್ನೆರಡರಲ್ಲಿ ಕಲಿಯುತ್ತಿದ್ದ ಅವರ ಗಣಿತ ವಿಜ್ಞಾನದ ಎಲ್ಲ ಸಂದೇಹಗಳನ್ನು ವಿನುತಾ ಸುಲಭವಾಗಿ ಪರಿಹರಿಸುವಳು. ಇತ್ತೀಚೆಗೆ ಮಾಮನಿಗಿಂತ ಹೆಚ್ಚಾಗಿ ಅವರು ಮಾಮಿಗೆ ಫೋನ್ ಮಾಡುತ್ತಾರೆಂದು ನವೀನ್ ಹುಸಿಮುನಿಸು ತೋರಿದರೆ ಸುರಭಿ ನೀನು ಅಂಥ ಜಾಣನಲ್ಲ ಅಂತ ಅವರಿಗೂ ಗೊತ್ತು ಬಿಡು ಎಂದು ರೇಗಿಸುವಳು. ಹೀಗೆ ಒಮ್ಮೆ ನವೀನ್ ಸ್ನಾನಕ್ಕೆ ಹೋಗಿದ್ದಾಗ ಅವನ ಫೋನ್ಗೆ ರಶ್ಮಿ ಕಾಲಿಂಗ್ ಎಂದು ಸೂಚನೆ ಬಂತು. ಬಹುಶಃ ಅದು ಸುರಭಿಯ ಕಿರಿಮಗಳಿರಬಹುದು ಎನಿಸಿತ್ತು. ಈ ಮಗು ಜೊತೆ ಅವಳು ಮಾತನಾಡಿರಲಿಲ್ಲ. ಅವಳು ಫೋನ್ ರಿಸೀವ್ ಮಾಡಿದ ತಕ್ಷಣ ಪಪ್ಪ ಎಲ್ಲಿದ್ದಾರೆ ಎಂದು ಆ ಮಗು ಕೇಳಿತು. ಧ್ವನಿಯಿಂದ ಐದು ಆರು ವರ್ಷ ಇರಬಹುದು ಎಂದು ಅವಳು ಅಂದಾಜಿಸಿದಳು.
ಅಮರ್ ಅನಿತರ ಧ್ವನಿ ಖಂಡಿತ ಅದಲ್ಲ ಎಂದು ತಿಳಿಯಿತು. ಮಾಮನನ್ನು ಅವರೇಕೆ ಅಪ್ಪನೆಂದಾರು? ಬಹುಶಃ ರಾಂಗ್ ನಂಬರ್ ಇರಬಹುದು ಎನಿಸಿತು. ಆದರೆ ರಶ್ಮಿ ಎಂದು ಸೇವ್ ಆಗಿದೆಯಲ್ಲ ಎಂದು ಕ್ಷಣಾರ್ಧದಲ್ಲಿ ತರ್ಕಿಸಿದಳು. ಯಾರ ಜೊತೆ ಮಾತನಾಡಬೇಕಿತ್ತು ಮಗು? ಯಾರ ಜೊತೆ ಮಾತನಾಡಬೇಕಿತ್ತು? ಇದು ನಿಮ್ಮ ಪಪ್ಪನ ಮನೆಯಲ್ಲ. ಇನ್ನೊಂದ್ಸಲ ಅದೇ ನಂಬರ್ ಟ್ರೈ ಮಾಡಿ ನೋಡಮ್ಮ ಎಂದಳು ವಿನುತಾ. ನವೀನ್ ಪಪ್ಪ ಹೆಸರು ನೋಡಿಯೇ ನಾನು ಕಾಲ್ ಮಾಡಿದ್ದು ಆಂಟಿ. ನೀವು ಯಾರು ಆಂಟಿ? ತಡವರಿಸುತ್ತಾ ಬಿಕ್ಕಳಿಕೆಯ ಧ್ವನಿಯಲ್ಲಿ ಮಗು ಕೇಳಿತು. ಇದನ್ನು ಕೇಳಿ ವಿನುತಳಿಗೆ ಭಾರಿ ಶಾಕ್ ತಗುಲಿತು. ಮಗು ಸ್ವಲ್ಪವೂ ತೊದಲದೆ ನವೀನ್ನ ಹೆಸರು ಹೇಳುತ್ತಿರುವುದು, ಅದು ಬಹಳ ದಿನಗಳ ಪರಿಚಯವಿರುವಂತೆ. ಏಕೋ ಏನೋ ಎಲ್ಲವೂ ಅಯೋಮಯ ಎನಿಸಿತ್ತು. ಅವಳು ಮಗುವಿನ ಸಮಾಧಾನಕ್ಕೆ ಏನು ಹೇಳಲಿ ಎಂದು ಯೋಚಿಸುತ್ತಿರುವಷ್ಟರಲ್ಲಿಯೇ ಬಾತ್ರೂಮಿನಿಂದ ತಲೆ ಒರೆಸಿಕೊಳ್ಳುತ್ತಾ ಬಂದ ನವೀನ್ ಮಡದಿಯ ಕೈಯಲ್ಲಿ ತನ್ನ ಫೋನ್ ಕಂಡು ಯಾರದು ಕಾಲ್ ಎನ್ನುತ್ತಾ ಅವಳ ಕೈಯಿಂದ ಫೋನ್ ಪಡೆದು ಮಗುವಿನ ಜೊತೆ ಮುದ್ದು ಮುದ್ದಾಗಿ ಬಾಲಭಾಷೆಯಲ್ಲಿ ಮಾತನಾಡತೊಡಗಿದ. ಏನೋ ಅರ್ಥವಾಗದೆ ಕಸಿಮಿಸಿಗೊಂಡ ವಿನುತಾ ಇನ್ನೂ ಶಾಕ್ನಿಂದ ಹೊರಬಂದಿರಲಿಲ್ಲ. ಗಂಡನನ್ನು ನೇರ ಏನೆಂದು ಕೇಳಲಿ ಎಂದುಕೊಳ್ಳುತ್ತಾ ಅನ್ಯಮನಸ್ಕಳಾಗಿ ಸ್ನಾನಕ್ಕೆ ಹೊರಟಳು. ಈ ಮಗು ಯಾರಿರ್ಬೋದು? ನವೀನ್ ನೋಡಿದ್ರೆ ಅದರೊಂದಿಗೆ ಮುದ್ದು ಮುದ್ದಾಗಿ ಮಾತನಾಡುತ್ತಿದ್ದಾನೆ. ಹಾಗಾದರೆ ಮಗುವಿನ ಮಾತು ತಪ್ಪಲ್ಲ, ಮಕ್ಕಳು ಎಂದು ಸುಳ್ಳಾಡುವುದಿಲ್ಲ. ಹಾಗಾದರೆ ನವೀನ್ನಿಗೆ ಈಗಾಗಲೇ ಮದುವೆ ಆಗಿ ಹೋಗಿತ್ತೇ? ಅವನ ಪತ್ನಿ ತೀರಿಕೊಂಡು ತನ್ನ ಮಗುವನ್ನು ಅಕ್ಕನ ಬಳಿ ಬಿಟ್ಟಿದ್ದಾನಾ? ತಾನು ಅವನ ಬದುಕಿನಲ್ಲಿ ಎರಡನೆಯವಳೇ? ಅಕ್ಕ ತಮ್ಮ ಈ ಕುರಿತಾಗಿ ಬಾಯೇ ಬಿಟ್ಟಿಲ್ಲವಲ್ಲ? ಅಥವಾ ಡೈವರ್ಸಿ ಇರಬಹುದೇ? ಒಟ್ಟಿನಲ್ಲಿ ಅವನು ತನಗೆ ತೋರುತ್ತಿರುವ ಪ್ರೇಮವೆಲ್ಲ ಸೆಕೆಂಡ್ ಹ್ಯಾಂಡ್. ಅವಸರದ ಮದುವೆ ತನ್ನನ್ನು ಈ ಪ್ರತಾಪಕ್ಕೆ ದೂಡಿತೆ? ಇದೆಂಥ ಮೋಸ? ತಲೆ ಮೇಲಿನಿಂದ ತೊಟ್ಟಿಕ್ಕಿದ್ದ ಶವರ್ ನೀರಲ್ಲಿ ಅವಳ ಬಿಸಿ ಕಣ್ಣೀರು ಬೆರೆತಿತ್ತು. ಅತ್ಯಾಧುನಿಕ ಬಾತ್ ಟಬ್ನ ಹಿತಕರ ವಾತಾವರಣ ಅವಳ ಮೂಡ್ ಬದಲಾಯಿಸಲು ಸಾಧ್ಯವಿರಲಿಲ್ಲ. ನವೀನ್ ತನ್ನ ಬಳಿಗೆ ಬಂದು, ಆ ಫೋನ್ ನಮಗಾಗಿ ಬಂದದ್ದಲ್ಲ, ಯಾರೋ ಬೇರೆ ನವೀನ್ ಹೆಸರಿನಲ್ಲಿ ಆ ಮಗು ಮಾತನಾಡಿತ್ತಲ್ಲ ಎಂದು ಅದಕ್ಕೆ ಬೇಸರವಾಗದಂತೆ ಉತ್ತರಿಸಿದೆ ಅಷ್ಟೇ. ತಾನು ಯಾವಾಗ ಪಪ್ಪ ಆಗಬೇಕು ಅಂತ ನೀನು ತಾನೇ ಹೇಳಬೇಕು ಎಂದು ತನ್ನನ್ನು ರಮಿಸಬಾರದೆ ಎಂದು ಬಯಸಿದಳು. ಅವಳು ಬೇಗ ಡ್ರೆಸ್ ಮಾಡಿಕೊಂಡು ಬರುವಷ್ಟರಲ್ಲಿ ನವೀನ್ ಡೈನಿಂಗ್ ಟೇಬಲ್ ಬಳಿ ತಿಂಡಿಗಾಗಿ ಕಾಯುತ್ತಿದ್ದ. ಒಳಗೆ ಗೌರಿ ಇವರಿಗಾಗಿ ದೋಸೆ ತಯಾರಿಸುತ್ತಿದ್ದಳು. ಪತ್ನಿ ಬಂದು ಪಕ್ಕದಲ್ಲಿ ಕೂರುತ್ತಿದ್ದಂತೆ ನವೀನ್ ಅವಳ ತಲೆಗೂದಲಿನ ಸುಗಂಧ ಹೀರಿಕೊಳ್ಳುತ್ತಾ, ಆಹಾ, ಎಂಥ ಸೊಗಸಾದ ಸುವಾಸನೆ, ನೀನು ಯಾವ ಶಾಂಪು ಬಳಸ್ತೀಯಾ? ಅವಳನ್ನು ಹತ್ತಿರಕ್ಕೆ ಒತ್ತರಿಸಿಕೊಳ್ಳುತ್ತಾ ಕಣ್ಣು ಮಿಟುಕಿಸಿದ. ಗೌರಿ ಇರುವಳೆಂಬಂತೆ ಹುಸಿಮಿನುಸು ತೋರುತ್ತಾ ವಿನುತಾ ಗಂಡನ ತುಂಟಾಟ ಆನಂದಿಸಿದಳು. ಈ ಗೌರಿ ತಿಂಡಿ ಕೊಟ್ಟ ಮೇಲೆ ಇವತ್ತು ಕೆಲಸ ಸಾಕು ಅಂತ ನೆಪ ಹೇಳಿ ಕಳಿಸಿಬಿಡು. ಇವತ್ತು ಆಫೀಸ್ಗೆ ಹೋಗುವ ಮೂಡಿಲ್ಲ. ಹಾಯಾಗಿ ನಾವಿಬ್ಬರು ಮನೆಯಲ್ಲಿ ಹನಿಮೂನ್ ಎಂಜಾಯ್ ಮಾಡೋಣ. ನೀನಿವತ್ತು ರಜೆ ಹಾಕಿಬಿಡು. ಗಂಡನ ಪ್ರೇಮಲಾಪನೆಗೆ ಕರಗಿ ಹೋದ ವಿನುತಾ ಬೆಳಗಿನ ಫೋನ್ ಪ್ರಕರಣ ಮರೆತೇ ಬಿಟ್ಟಳು.
ಬಾಗಿ ಗಂಡನ ಹಣೆ ಚುಂಬಿಸಿದ ಅವಳು, ಇದೆಲ್ಲ ಒಂದು ದಿನ ಮುಗಿಸೋದು ಬೇಡ, ಜಾನ ಮರಿ ಹಾಗೆ ಆಫೀಸ್ಗೆ ಹೊರಡಿ, ನಾನು ಹೋಗಬೇಕು, ಸಂಜೆ ಬೇಗ ಬನ್ನಿ, ಉಳಿದ ರೋಮ್ಯಾನ್ಸ್ ಆಮೇಲೆ ಎಂದು ತಾನು ಕಣ್ಣು ಮಿಟುಕಿಸಿದಾಗ ಅವನು ಅವಳನ್ನು ಬಾಹುಗಳಲ್ಲಿ ಬಂಧಿಸಿದ. ಅಡುಗೆ ಮನೆಯಿಂದ ಹೊರಬರುತ್ತಾ ಗೌರಿ ಹುಸಿಯಾಗಿ ಕೆಮ್ಮಿದಾಗ ಇಬ್ಬರು ಸೀರಿಯಸ್ ಆಗಿ ಸರಿಯಾಗಿ ಕುಳಿತು ನಗತೊಡಗಿದರು. ಅದಾಗಿ ಗೌರಿ ಉಳಿದ ಕೆಲಸ ಮುಗಿಸಿ ಸಂಜೆ ಬರುತ್ತೇನೆಂದು ಹೊರಟಳು. ಇಬ್ಬರು ತಮ್ಮ ತಮ್ಮ ಆಫೀಸ್ ಕೆಲಸಕ್ಕೆ ಹೊರಟರು. ಹೀಗೆ ದಿನಗಳು ಕಳೆದವು. ರಸಮಯ ಪ್ರೇಮ ಸನ್ನಿವೇಶದಲ್ಲಿ ಒಮ್ಮೊಮ್ಮೆ ಮತ್ತೆ ಅದೇ ಮಗುವಿನ ಕರೆ ಬರೆದು ಬರುವುದುಂಟು. ನವೀನ್ ಅವಳೊಂದಿಗಿನ ಪ್ರೇಮಾಲಾಪನೆ ಬಿಟ್ಟು ತಕ್ಷಣ ಪಕ್ಕದ ರೂಮಿಗೆ ಹೊರಟು ಬಿಡುತ್ತಿದ್ದ. ಅಪ್ಪಿ ತಪ್ಪಿಯೂ ಅವನ ಫೋನ್ ಕರೆಯ ಬಗ್ಗೆ ಅವಳೊಂದಿಗೆ ಚರ್ಚಿಸ್ತಿರಲಿಲ್ಲ. ಮತ್ತೆ ಮತ್ತೆ ಅವಳ ಕಿವಿಗಳಲ್ಲಿ ಮಗು ನವೀನ್ನ ಪಪ್ಪನ ಜೊತೆ ಮಾತನಾಡಬೇಕು ಎಂದು ಹೇಳಿದ ಅದೇ ಮಾತುಗಳೇ ಗುಯಿಂಗುಡುತ್ತಿದ್ದವು. ಹೊಸದಾಗಿ ಮದುವೆಯಾದ ರಸಮಯ ಮಧುರ ದಿನಗಳ ಮಧ್ಯೆ ಇದೇನಿದು ಅಪಸ್ವರ? ಪಾಯಸದಲ್ಲಿ ನೊಣ ಬಿದ್ದಿರುವ ಹಾಗೆ ಅವಳು ಚಡಪಡಿಸಿದಳು. ಇದನ್ನು ನವೀನ್ ಬಾಯಿಯಿಂದ ಕೇಳಿ ತಿಳಿಯುವುದಾದರೂ ಹೇಗೆ? ಏನೆಂದು ಒತ್ತಾಯಿಸಿ ಕೇಳುವುದು? ಇಂಥ ಭವ್ಯ ಶ್ರೀಮಂತಿಕೆ ಜೀವನ ಕಂಡು ಕೇಳರಿಯದ ದೆಹಲಿಯಂಥ ಪ್ರದೇಶದಲ್ಲಿ ರಾಣಿ ವಾಸದ ಮನೆ, ಎಲ್ಲ ಕೆಲಸಗಳಿಗೂ ಆಳುಕಾಳು, ಇಷ್ಟೆಲ್ಲ ವೈಭವದಲ್ಲಿ ಮರೆಯುತ್ತಿರುವಾಗ ತಾನಾಗಿ ಅವನೊಂದಿಗೆ ಜಗಳ ತೆಗೆಯುವುದು ಸಾಧ್ಯವೇ? ಮನಸ್ಸು ಮಾಡಿದರೆ ಅವನಿಗೆ ತನಗಿಂತ ಇನ್ನೂ ಶ್ರೀಮಂತ ಅನುಕೂಲಸ್ಥರ ಮನೆ ಹುಡುಗಿ ಸಿಗುತ್ತಿರಲಿಲ್ಲವೇ? ತನ್ನಂಥ ಸರ್ವೇ ಸಾಧಾರಣ ಮಧ್ಯಮ ವರ್ಗದ ಹುಡುಗಿಯನ್ನು ಅವನು ಮೆಚ್ಚಿದ್ದೇಕೆ? ತನಗೆ ಈಗಾಗಲೇ ಮದುವೆ ಆಗಿ ಮಗು ಇರುವ ವಿಷಯ ಮುಚ್ಚಿಡಲೆಂದೇ ತನಗಿಂತ ಬಡಮನೆಯ ಹುಡುಗಿಯನ್ನು ಸಂಗಾತಿಯಾಗಿ ಬಡಮನೆಯ ಹುಡುಗಿಯನ್ನು ಸಂಗಾತಿಯಾಗಿ ಆರಿಸಿಕೊಂಡಾನೆ. ಅದೇ ನೆಪದಿಂದಲೇ ಹುಡುಗಿ ಮನೆಯವರು ಹೆಚ್ಚು ಕೆದಕಿ ವಿಚಾರಿಸಲು ಹೋಗಬಾರದೆಂದು ಲಾಕ್ಡೌನ್ ಎಂದು ಗೊತ್ತಿದ್ದರೂ ಲಗ್ನ ಪತ್ರಿಕೆ ಮುಹೂರ್ತ ಎರಡಕ್ಕೂ ಅಷ್ಟು ಅವಸರಪಡಿಸಿ ಮದುವೆ ಆಯಿತು ಎಂದೆಣಿಸಿ ತನ್ನನ್ನು ದೆಹಲಿಗೆ ಕರೆದುಕೊಂಡು ಬಂದಾನೆ. ಅವಳ ತಲೆ ಕೆಟ್ಟು ಹೊಸದಾಗಿ ಸೇರಿದ ಆಫೀಸಿಗೆ ಫೋನ್ ಮಾಡಿ ನಾಲ್ಕು ದಿನ ತಾನು ಬದಲ ಬರಲಾಗುವುದಿಲ್ಲ ಎಂದು ರಜೆ ಪಡೆದಳು. ಎಲ್ಲ ಜಾಣ ತುಸು ಕೋಣ ಎಂದು ತನ್ನ ರಸಿಕ ಮಹಾಶಯ ಪತಿ ದಾಂಪತ್ಯ ಸುಖದಲ್ಲಿ ತನ್ನನ್ನು ತೇಲಾಡಿಸಿ ಸುಖ ಸೌಲಭ್ಯಗಳಿಂದ ತುಂಬಿದ ಮನೆ ಒದಗಿಸಿ ಈ ಶ್ರೀಮಂತಿಕೆಯ ಸುಖ ಜೀವನ ಕಲ್ಪಿಸಿದ್ದೇನು ಸರಿ, ಆದರೆ ಆ ಮಗುವಿನ ವಿಷಯ ಅದನ್ನೇಕೆ ಅವನು ಬಾಯ್ಬಿಟ್ಟು ಹೇಳಬಾರದು? ಅವಳ ಮನಃಶಾಂತಿ ಕದಡಿ ಹೋಗಿತ್ತು. ಅಕ್ಕ, ಯಾಕೋ ಮದುವೆಗೆ ಮಕ್ಕಳನ್ನು ಕರೆತರಲಿಲ್ಲ? ಹೀಗೆ ಬಿಡುವಾಗಿ ಇಬ್ಬರು ಬಾಲ್ಕನಿಯಲ್ಲಿ ಕುಳಿತಿದ್ದಾಗ ಒಮ್ಮೆ ವಿನುತಾ ಕೇಳಿದಳು. ಅವರಿಬ್ಬರು ಬಹಳ ಬೇಗ ನನಗೆ ಕ್ಲೋಸ್ ಆಗಿಬಿಟ್ಟರು. ಅಮರ್, ಅನಿತಾ ಬಂದಿದ್ರೆ ಬಹಳ ಚೆನ್ನಾಗಿರ್ತಿತ್ತು. ಅದು ಸರಿ, ಸುರಭಿ ಅಕ್ಕನ ಮಕ್ಕಳು ಅನಿತಾ ಅಲ್ವಾ? ಮತ್ತೆ ಕಾಲ್ ಬಂದಾಗ ರಶ್ಮಿ ಅಂತಿತ್ತಲ್ಲ, ಇದು ಯಾರು? ಐದು ಆರು ವರ್ಷದ ಚಿಕ್ಕ ಮಗು ಇರಬೇಕು. ನೀವು ಏನೂ ಹೇಳಲೇ ಇಲ್ಲ. ವೈವಾಹಿಕ ಕೇಂದ್ರದ ಮೂಲಕ ನಿಮ್ಮ ತಂದೆಯ ಮೊಬೈಲ್ ನಂಬರ್ ಹಾಗೂ ನಿನ್ನ ಪ್ರೊಫೈಲ್ ಸಿಕ್ಕಿತು. ನಿನ್ನ ಫೋಟೋ ನೋಡಿ ನಾನು ಸೋತಿದ್ದೆ. ಹೀಗಾಗಿ ನಿಮ್ಮ ತಂದೆಗೆ ಫೋನ್ ಮಾಡಿ ನನ್ನ ವಿಷಯ ಹೀಗೆ ಅಂತ ಹೇಳಿದ್ದೆ. ಆಮೇಲೆ ನಿನ್ನ ನೋಡಲು ಬಂದೆ. ಅವತ್ತೇ ನನಗೆ ಆಫೀಸ್ನಲ್ಲಿ ಡೆಲ್ಲಿ ಬ್ರ್ಯಾಂಚ್ ಓಪನ್ ಮಾಡಲು ಆರ್ಡರ್ ಇನ್ಚಾರ್ಜ್ ಆಗಿ ಪ್ರಮೋಷನ್ ಸಿಕ್ಕಿತ್ತು. ಹೀಗಾಗಿ ದೆಹಲಿಗೆ ಆದಷ್ಟು ಬೇಗ ಶಿಫ್ಟ್ ಆಗುವುದು ಅನಿವಾರ್ಯವಾಗಿತ್ತು. ಹಾಗಾಗಿ ಮದುವೆ ದಿನಾಂಕ ಅರ್ಜೆಂಟ್ನಲ್ಲಿ ಫಿಕ್ಸ್ ಮಾಡಬೇಕಾಯಿತು.
ಅಕ್ಕನ ಮಕ್ಕಳ ಪರೀಕ್ಷೆ ದಿನಗಳು, ಹೀಗಾಗಿ ಅವರನ್ನು ಕರೆತರಲು ಆಗಲಿಲ್ಲ. ಅಷ್ಟರಲ್ಲಿ ಕೊರೋನಾದಿಂದಾಗಿ ಲಾಕ್ಡೌನ್ ಘೋಷಣೆ. ದೆಹಲಿಗೆ ಫ್ಲೈಟ್ಸ್ ಲಭ್ಯ ಅಂತಾದಾಗ ಮದುವೆ ಮುಹೂರ್ತ ಫಿಕ್ಸ್ ಮಾಡಿದ್ದಾಯಿತು. ಎಲ್ಲವೂ ಗಡಿಬಿಡಿಯಲ್ಲಿ ಆಗಿ ಹೋಯಿತು. ಅಷ್ಟರಲ್ಲಿ ಅವನ ಮೇಲಧಿಕಾರಿ ಕರೆ ಮಾಡಿದ್ದರಿಂದ ಅದನ್ನು ಅಟೆಂಡ್ ಮಾಡಲು ಅವನು ತನ್ನ ಕೋಣೆಗೆ ಹೋಗಬೇಕಾಯಿತು. ಒಟ್ಟಾರೆ ಅವಳ ಪ್ರಶ್ನೆ ಉತ್ತರ ಅಪೂರ್ಣವಾಗಿತ್ತು. ಹೀಗೆ ಎರಡು ವಾರ ಕಳೆಯಿತು. ಅದರಲ್ಲಿ ಎರಡು ಸಲ ಅದೇ ಮಗು ಕರೆ ಮಾಡಿದಾಗ ಇವಳ ಚಡಪಡಿಕೆ ಹೆಚ್ಚಾಯಿತು. ತನ್ನ ವೈವಾಹಿಕ ಜೀವನದ ಸುರಕ್ಷಿತ ಎಂದು ಅವಳೆಷ್ಟು ಸಮಾಧಾನ ಮಾಡಿಕೊಂಡರೂ ಅವಳ ಅಂತರಾತ್ಮ ಕೊರಗುತ್ತಲಿತ್ತು. ಅವನಿಂದ ನೇರ ಜವಾಬೇಕೆ ಬರುತ್ತಿಲ್ಲ ಎಂಬುದೇ ದೊಡ್ಡ ಸಮಸ್ಯೆಯಾಗಿತ್ತು. ತಾನು ಅತ್ತು ಕರೆದು ರಂಪ ಮಾಡಿ ನೀನು ನನಗೆ ಮೋಸ ಮಾಡಿದ್ಯಾ, ಈಗಾಗಲೇ ವಿವಾಹಿತನಾದ ನೀನು ವಿಧುರನೋ ವಿಚ್ಛೇದಿತನೋ ತಿಳಿಯದು. ಮಗುವಿನ ತಂದೆಯಾಗಿ ಸದಾ ಅದರೊಂದಿಗೆ ಸಂಪರ್ಕ ಹೊಂದಿದ್ದು ಅದನ್ನು ಎಲ್ಲೋ ಅಕ್ಕನ ಮನೆಯಲ್ಲಿ ದೂರ ಬಿಟ್ಟು ಇಲ್ಲಿಂದ ಆರ್ಥಿಕ ನೆರವು ನೀಡುತ್ತಾ ತೆರೆಮರೆಯಲ್ಲಿ ತಂದೆ ಪ್ರೀತಿ ತೋರುತ್ತಿದ್ದರೆ, ನವವಿವಾಹಿತೆಯಾದ ತಾನು ಕಾನೂನುಬದ್ಧವಾಗಿ ಕೈ ಹಿಡಿದ ಅವನ ಹೆಂಡತಿ ಇದನ್ನೆಲ್ಲ ಸಹಿಸುತ್ತಾ ಸುಮ್ಮನಿರಬೇಕೆ? ಈ ಅಸಹಾಯಕ ಸ್ಥಿತಿಯಲ್ಲಿ ತನ್ನನ್ನು ತಂದು ನಿಲ್ಲಿಸಿದೇಕೆ? ಅವನ ಜೀವನದ ತೇಪೆ ಮುಚ್ಚಿ ಹಾಕಲು ಬಡ ಮಧ್ಯಮ ವರ್ಗದ ತನ್ನನ್ನು ಹೇಮಾರಿಸಿ ಬೇಗ ಮದುವೆಯಾಗಿ ಕಂಡು ಕಾಣದ ಈ ದೆಹಲಿಯ ಕಾಡಿಗೆ ತರು ಕರೆತರುವುದೇ? ಹೀಗೆ ಓತಪ್ರೋತವಾಗಿ ಜಗಳವಾಡಲು ಅವಳ ಮನ ತುಡಿಯಿತು. ತಾನು ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡು ಅವನು, ಹೌದು, ನಾನು ಡೈವರ್ಸಿ, ನನ್ನ ಕೈ ಹಿಡಿದವಳು ಬಿಟ್ಟು ಹೋದಳು. ಆದರೆ ನನ್ನ ಮಗುವಿನ ಮೇಲಿನ ಪ್ರೀತಿಗಾಗಿ ಅದನ್ನು ಅಕ್ಕನ ಬಳಿ ಇಟ್ಟಿದ್ದೇನೆ. ಅದಕ್ಕೆ ಅಶ್ ಅಪ್ಪನಾಗಿ ಇರುತ್ತೇನೆ. ನಿನಗೆ ಯಾವುದಕ್ಕೆ ಕಷ್ಟ ಕೊಡದೆ ಇಷ್ಟೊಂದು ಸುಖ ಸೌಲಭ್ಯ ಶ್ರೀಮಂತಿಕೆ ಜೀವನ ಕಲ್ಪಿಸಿಕೊಟ್ಟಿದ್ದೇನೆ. ಬೇಕಾದರೆ ಇರು, ಇಲ್ಲ ನಿನ್ನ ಮನೆಗೆ ಹೊರಟು ಹೋಗು. ತಿಂಗಳಿಗೆ ಒಂದಿಂದಷ್ಟು ಜೀವನಾಂಶ ಬಿಸಾಡುತ್ತೇನೆ ಎಂದರೆ ಅಸಹಾಯಕಳಾದ ತಾನು ಮಾಡಬೇಕೇನು? ಅವಳ ತಾಯಿ ತಂದೆ ಆರ್ಥಿಕವಾಗಿ ಶಕ್ತಿ ಇಲ್ಲದವರು. ಇದೊಂದು ಫ್ರಾಡ್ ಕೇಸ್ ಎಂದು ಪೊಲೀಸ್ ಠಾಣೆ, ಕೋರ್ಟು ಕಚೇರಿ ಅಲೆಯಲು ಅವರ ಬಳಿ ಹಣಕಾಸು, ಆರೋಗ್ಯ ಯಾವುದೂ ಇರಲಿಲ್ಲ. ಇವಳೊಬ್ಬಳು ಏಕಾಂಗಿಯಾಗಿ ಹೇಗೆ ತಾನೇ ಹೋರಾಡುವುದು? ಈ ಸಮಸ್ಯೆಯ ಸುಳಿಯಿಂದ ತಾನು ಹೊರಬರುವುದಾದರೂ ಹೇಗೆ? ಅದಕ್ಕೆ ಅಂತ ತನ್ನ ಸ್ವಾಭಿಮಾನ ಒತ್ತೆ ಇಟ್ಟು ಏನೇ ಆಗಲೇ ಇಲ್ಲ ಎಂಬಂತೆ ಸಹಜ ಜೀವನ ನಡೆಸಲು ಸಾಧ್ಯವೇ? ಅದರಲ್ಲಿ ಸುಮ್ಮನೆ ಹೇಗಿರುವುದು? ಮುಂದಿನ ತನ್ನ ವೈವಾಹಿಕ ಜೀವನ ನೆಮ್ಮದಿಯಾಗಿರಲು ಸಾಧ್ಯವೇ? ಅವಳು ಇಷ್ಟು ರಾಶಿ ಯೋಚನೆಗಳ ಮಧ್ಯೆ ಅದು ಹೇಗೆ ಕೆಲಸ ಮಾಡಿ ಮನೆಗೆ ಬರುತ್ತಿದ್ದಳೋ ಏನೋ. ಮನೆಯಲ್ಲಿ ಸಹಾಯಕಿಯಾಗಿ ಗೌರಿ ಇದ್ದುದರಿಂದ ಅವಳು ಹೇಗೋ ಮನೆಗೆ ಕೆಲಸ ನಿಭಾಯಿಸುವಳು. ಇಲ್ಲದಿದ್ದರೆ ಅವಳೇನೋ ಕೆಲಸ ಮಾಡುತ್ತಿದ್ದಳೋ ಅವಳಿಗೇ ತಿಳಿಯುತ್ತಿರಲಿಲ್ಲ. ಒಂದು ದಿನ ಬಹಳ ತಲೆನೋವು ಎಂದು ಸಿಡಿಯುವ ತಲೆ ಒತ್ತಿಕೊಳ್ಳುತ್ತಾ ಒಂದು ಮಾತ್ರೆ ನುಂಗಿದವಳೇ ಮನೆಗೆ ಮಧ್ಯಾಹ್ನ ಮೂರು ಗಂಟೆಗೆ ಬಂದು ಮಲಗಿಬಿಟ್ಟಳು. ಮಾತ್ರೆಯ ಪ್ರಭಾವ ತಲೆನೋವು ಬಿಟ್ಟು ಅವಳು ಎದ್ದಾಗ ಐದು ಗಂಟೆ. ಗಂಡ ಬರೋದು ಇನ್ನೂ ನಿಧಾನ ಎಂದು ಗೊತ್ತಾಯಿತು. ಅವಳಿಗೆ ಏನೋ ಹೊಳೆದಂತಾಗಿ ನವೀನ್ನ ವಾರ್ಡ್ರೋಬ್ ತೆರೆದು ನೋಡಿದಳು. ಪುಣ್ಯಕ್ಕೆ ಅವನು ಲಾಕ್ ಮಾಡಿ ಹೋಗಿರಲಿಲ್ಲ. ಅಲ್ಲಿ ಮೇಲಿನ ಅರೆಗಳಲ್ಲಿ ಅವಳಿಗೆ ಬೇಕಾದದ್ದು ಸಿಗಲಿಲ್ಲ. ಗಂಡನು ಆ ಮಗು ಒಟ್ಟಿಗೆ ಇರಬಹುದಾದ ಫೋಟೋ ದೊರೆತರೆ ಏನಾದರೂ ನ್ಯಾಯ ಕೇಳಬಹುದಲ್ಲ ಎನಿಸಿತು.
ಅವಳಾಗೆ ಹುಡುಕುತ್ತಿದ್ದಾಗ ಒಂದು ಅರೆಯಲ್ಲಿ ಒಂದು ಫೋಟೋ ಆಲ್ಬಮ್ ಸಿಕ್ಕಿತ್ತು. ಅದರಲ್ಲಿ ಸುರಭಿ ಅಕ್ಕನ ಮದುವೆ ಫೋಟೋ, ನವೀನ್ನ ಕಾಲೇಜ್ ಪ್ರವಾಸದ ಫೋಟೋ. ಅರೆಅರೆ, ಇದೇನು? ಒಂದು ಫೋಟೋದಲ್ಲಿ ಮಗುವಿನ ಜೊತೆ ನವೀನ್ ನಗುತ್ತಾ ನಿಂತಿದ್ದಾನೆ. ಎರಡು ವರ್ಷದ ಮಗು ಓಡ್ತಾ ಬಂದರೆ ಆಡಿಸ್ತಿದ್ದಾನೆ. ಮೂರು ವರ್ಷದ ಅದೇ ಮಗು ಬರ್ತ್ಡೇ ಕೇಕ್ ಕಟ್ ಮಾಡುತ್ತಿದ್ದರೆ ಹೆಮ್ಮೆಯಿಂದ ಮಗುವನ್ನು ಎತ್ತಿಕೊಂಡಿದ್ದಾನೆ. ಅವಳಿಗೆ ಮತ್ತೆ ಮತ್ತೆ ತಲೆ ಸುತ್ತಿದಂತಾಗಿ ಮಂಚದ ಮೇಲೆ ಹೋಗಿ ಒರಗಿದಳು. ಅವಳು ಎದ್ದು ಕಣ್ಣು ಬಿಟ್ಟಾಗ ಏಳು ಗಂಟೆ. ಎಲ್ಲೆಡೆ ಕತ್ತಲೆ ಹರಡಿತ್ತು. ಎದ್ದು ದೀಪ ಹಚ್ಚಿ ಮೌನವಾಗಿ ಆ ಫೋಟೋ ನೋಡುತ್ತಾ ಸೋಫಾದಲ್ಲಿ ಕುಳಿತು ಬಿಟ್ಟಳು. ಸ್ವಲ್ಪ ಹೊತ್ತಿಗೆ ನವೀನ್ನ ಫೋನ್ ಬಂತು. ತಾನು ಅರ್ಜೆಂಟ್ ಆಫೀಸ್ ಮೀಟಿಂಗ್ ಸಲುವಾಗಿ ಮದ್ರಾಸಿಗೆ ಹೋಗಬೇಕಾಗಿದೆ. ರಾತ್ರಿ ಹನ್ನೊಂದು ಮೂವತ್ತರ ಫ್ಲೈಟ್, ಎರಡು ದಿನ ಆಗುತ್ತದೆ. ತನ್ನ ಸೂಟ್ ಕೇಸ್ಗೆ ಎರಡು ದಿನಗಳ ಮಟ್ಟಿಗೆ ಬಟ್ಟೆ ಬರೆ ಪ್ಯಾಕ್ ಮಾಡಿ ಇಡಬೇಕೆಂದು ತಿಳಿಸಿದ. ಯಾಂತ್ರಿಕವಾಗಿ ಅವಳು ಅದನ್ನೆಲ್ಲ ಸಿದ್ಧಪಡಿಸಿ ರಾತ್ರಿ ಊಟಕ್ಕೆ ಏನೋ ಒಂದು ಮಾಡಿಬಿಟ್ಟಳು. ಅವನು ಮನೆಗೆ ಬಂದಾಗ ಎಂಟು ಮೂವತ್ತು. ಬೇಗ ಬೇಗ ಊಟ ಮುಗಿಸಿ ಉಳಿದ ಆಫೀಸ್ ಡಾಕ್ಯುಮೆಂಟ್ಸ್ಗೆ ಬೇಕಾದ ಪ್ರಿಂಟೌಟ್ಸ್ ಸಿದ್ಧಪಡಿಸಿಕೊಂಡು ಹೊರಡಲು ಅಣಿಯಾದ. ಅವಳನ್ನು ಒಬ್ಬಳನ್ನೇ ಬಿಟ್ಟು ಹೋಗಬೇಕಲ್ಲ ಎಂದು ತಳಮಳ. ಅವಳೇ ಅವನಿಗೆ ಸಮಾಧಾನ ಹೇಳಬೇಕಾಯಿತು. ಆಗ ಅವನಿಗೊಂದು ಉಪಾಯ ಹೊಳಿತು. ತಾನು ಬರಲು ಹೇಗೋ ಮೂರು ದಿನ ಆಗುತ್ತೆ. ಅವಳೇಕೆ ಮಾರನೇ ಬೆಳಿಗ್ಗೆ ಬ್ಯಾಂಗ್ಳೂರ್ ಫ್ಲೈಟ್ಗೆ ಬುಕ್ ಮಾಡಿ ತವರಿಗೆ ಹೋಗಿ ಆರಾಮವಾಗಿ ಇರಬಾರ್ದು? ಆರು ತಿಂಗಳ ನಂತರ ತವರಿಗೆ ಹೋಗಲು ಒಳ್ಳೆ ನೆಪ ಸಿಕ್ಕಂತಾಯಿತು ಎಂದು ಟ್ರಾವೆಲ್ ಏಜೆನ್ಸಿ ಕಾರ್ಡ್ ನೀಡಿ ನೀನೇ ಬುಕ್ ಮಾಡಿಸು ಎಂದು ತನ್ನ ಒಂದು ಕ್ರೆಡಿಟ್ ಕಾರ್ಡ್ ನೀಡಿದ. ತಾನು ನೇರ ಬ್ಯಾಂಗ್ಳೂರಿಗೆ ಬರುವುದಾಗಿ, ಅಲ್ಲಿಂದ ಇಬ್ಬರು ಒಟ್ಟಿಗೆ ದೆಹಲಿಗೆ ಬರೋಣ ಎಂದು ಖಾತ್ರಿಪಡಿಸಿದ. ಅಯೋಮಯವಾಗಿ ಅವಳು ಗೇಟ್ನವರೆಗೆ ಬಂದು ಅವನನ್ನು ಬೀಳ್ಕೊಂಡಳು. ಮಾರನೇ ಬೆಳಿಗ್ಗೆ ಆರು ಗಂಟೆಗೆ ಅವಳಿಗೆ ಎಚ್ಚರವಾಯಿತು. ಬೆಳಗಿನ ಕಾಫಿ ಮುಗಿಸಿ ಹಿಂದಿನ ದಿನ ನಡೆದದ್ದನ್ನು ಮೆಲುಕು ಹಾಕಿದಳು. ಏಳು ಗಂಟೆ ಹೊತ್ತಿಗೆ ಒಂದು ದೃಢ ನಿರ್ಧಾರಕ್ಕೆ ಬಂದವಳೇ ಟ್ರಾವೆಲ್ ಏಜೆನ್ಸಿಗೆ ಫೋನ್ ಮಾಡಿ ತನಗೆ ಬ್ಯಾಂಗ್ಳೂರ್ ಬದಲು ಬೊಂಬೈಗೆ ಫ್ಲೈಟ್ ಟಿಕೆಟ್ ತೆಗೆಯಬೇಕೆಂದು ಬುಕ್ ಮಾಡಿಸಿದಳು. ಹತ್ತು ಗಂಟೆಗೆ ಪ್ರಯಾಣ ಎಂದು ಟಿಕೆಟ್ ಕನ್ಫರ್ಮ್ ಆಯಿತು. ಗಂಡನಿಗೆ ಮಾರ್ನಿಂಗ್ ವಿಶ್ ಮಾಡಿ ತಾನು ಬ್ಯಾಂಗ್ಳೂರಿಗೆ ಹೊರಡ್ತಿದ್ದೇನೆ, ಮೂರು ದಿನಗಳ ನಂತರ ಒಟ್ಟಿಗೆ ದೆಹಲಿಗೆ ಹಿಂತಿರುಗೋಣ ಎಂದಳು. ಅವಳು ಸಮಾಧಾನವಾಗಿ ಮಾತನಾಡಿದ್ದು ಅವನಿಗೆ ನೆಮ್ಮದಿ ತಂದು ತನ್ನ ಕೆಲಸದಲ್ಲಿ ತಲ್ಲೀನನಾದ. ಎರಡು ದಿನಗಳಿಗೆ ಬಟ್ಟೆ ಜೋಡಿಸಿಕೊಂಡು ತಕ್ಷಣವೇ ಟ್ಯಾಕ್ಸಿ ಮೂಲಕ ಏರೋಡ್ರೋಮ್ ತಲುಪಿದಳು. ದಾರಿ ಮಧ್ಯೆ ಏಜೆನ್ಸಿಯಿಂದ ಫ್ಲೈಟ್ ಟಿಕೆಟ್ ಪಡೆದಳು. ಸುರಭಿ ನೀಡಿದ ವಿಳಾಸವನ್ನು ಮೊಬೈಲ್ ಮೂಲಕ ಉಬೇರ್ ಟ್ಯಾಕ್ಸಿ ಬುಕ್ ಮಾಡಿ ನಾಲ್ಕು ಗಂಟೆ ಹೊತ್ತಿಗೆ ಅವರ ಫ್ಲ್ಯಾಟ್ ಮುಂದೆ ಬಂದಿಳಿದಳು. ಬೆಲ್ ಮಾಡಿದಾಗ ಅನಿತಾ ಬಂದು ಬಾಗಿಲು ತೆರೆದಳು. ಯಾರಿದು ಹೊಸ ಆಂಟಿ ಎಂದು ಅವಳು ನೋಡ್ತಿರುವಂತೆ ತಾನೇ ಅನಿತಾ ಅಮರ್ ಎಂದು ಮಾತನಾಡಿಸುತ್ತಾ ವಿನುತಾ ಒಳಬಂದಳು. ಆಗ ತಾನೇ ಮಲಗಿದ್ದ ಸುರಭಿ ಹೊಸದನಿ ಆಳಿಸಿ ಹಾಲಿಗೆ ಬಂದು ನೋಡಿದರೆ ವಿನುತಾ. ಸಂತಸ ಆಶ್ಚರ್ಯ ಬೆರೆತಂತೆ ಬಂದು ಇವಳನ್ನು ಆಲಿಂಗಿಸಿಕೊಂಡು ಮಕ್ಕಳಿಗೆ ಪರಿಚಯಿಸಿದಳು. ಆಗ ಅವರಿಗೂ ಬಹಳ ಖುಷಿಯಾಯಿತು. ಸುರಭಿ ಅವಸರದಲ್ಲಿ ಉಪ್ಪಿಟ್ಟು ಮಾಡುವಷ್ಟರಲ್ಲಿ ವಿನುತಾ ಸ್ನಾನ ಮಾಡಿ ಬಂದಿದ್ದಳು.
ಫ್ರೆಂಡ್ಸ್ ಬಂದಿದ್ದಾರೆಂದು ಅಮರ್ ಹೊರಗೆ ಹೊರಟ. ಅನಿತಾ ತನ್ನ ಲ್ಯಾಪ್ಟಾಪ್ನಲ್ಲಿ ಬ್ಯುಸಿಯಾಗಿದ್ದಳು. ಇದೇನು ತಾನು ಇದ್ದಕ್ಕಿದ್ದಂತೆ ಬಂದು ಬಿಟ್ಟಿದ್ದೇನೆ ಅಂದುಕೊಂಡು ಬಿಟ್ಟೆಯಾ ಅಕ್ಕ? ಸುರಭಿ ಕೈಯಿಂದ ಉಪ್ಪಿಟ್ಟಿನ ತಟ್ಟೆ ಪಡೆಯುತ್ತಾ ನಗುತ್ತಾ ಕೇಳಿದಳು ವಿನುತಾ. ಛೇ ಛೇ, ಇದೇನು ಮಾತು ವಿನುತಾ, ನೀನೇನು ಪರಕೀಯಳೆ? ಇಷ್ಟು ದಿನಗಳ ಆತ್ಮೀಯತೆ ನೆನಪಿಸಿಕೊಂಡು ಬಂದಿರುವೆ ನೀನು ಎಂದು ಅಕ್ಕರೆ ತೋರಿಸುತ್ತಾ ಬಿಸಿ ಬಿಸಿ ಕಾಫಿ ತಂದಿತ್ತಳು. ಹೀಗೆ ಇವರಿಬ್ಬರು ಮಾತನಾಡುತ್ತಿದ್ದ ಅರ್ಧ ಗಂಟೆಯಲ್ಲಿ ಐದು ವರ್ಷದ ಹೆಣ್ಣು ಮಗು ಅತ್ತೆ ಎನ್ನುತ್ತಾ ಕಣ್ಣು ಉಜ್ಜಿಕೊಳ್ಳುತ್ತಾ ಸುರಭಿ ಬಳಿ ಬಂದಿತು. ತಾನು ಏನೋ ಕೇಳಲು ಬಂದಿದ್ದಾಳೋ ಅದು ಪ್ರತ್ಯಕ್ಷವಾಗಿ ಕಣ್ಣೆದುರು ದುತ್ತೆಂದು ಬಂದು ನಿಂತಾಗ ಮುಂದಿನ ಮಾತು ಹೇಗೆ ಕೇಳುವುದು ಅರಿಯದೆ ಅವಳು ಕಕ್ಕಾಬಿಕ್ಕಿಯಾದಳು. ಸುರಭಿ ಶಾಕ್ ಆದವಳಂತೆ ಮಗುವನ್ನು ಹೇಗೆ ಪರಿಚಯಿಸುವುದು ಎಂದುಕೊಳ್ಳುತ್ತಾ, ವಿನು, ಇವಳು ರಶ್ಮಿ, ನನ್ನ ನಾದಿನಿಯ ಮಗಳು. ನನಗೆ ಮೊದಲಿನಿಂದ ಬಹಳ ಅಂಟಿಕೊಂಡು ಬಿಟ್ಟಿದ್ದಾಳೆ. ಇವರಮ್ಮನಿಗೆ ಇವಳಾದ ಮೇಲೆ ವರ್ಷದಲ್ಲಿ ಮತ್ತೆ ಅವಳಿ ಮಕ್ಕಳಾದವು. ಅವರನ್ನು ಸುಧಾರಿಸುವ ನೆಪದಲ್ಲಿ ಆಗಾಗ ಇದನ್ನು ಇಲ್ಲೇ ಬಿಟ್ಟಿರ್ತಾಳೆ. ಇದಕ್ಕೂ ಹೊಗ್ಗಿ ಹೋಗಿದೆ. ರಶ್ಮಿ, ಆಂಟಿಗೆ ನಮಸ್ತೆ ಹೇಳಮ್ಮ, ಹಾಲು ತಂದು ಕೊಡ್ತೀನಿ ಎಂದಾಗ ಮಗು ಮುದ್ದಾಗಿ ನಮಸ್ತೆ ಆಂಟಿ ಎಂದಿತ್ತು. ಹೇಗೆ ಪ್ರತಿಕ್ರಿಯಿಸುವುದೋ ತಿಳಿಯದೆ ವಿನುತಾ ತನ್ನ ಮನದ ಭಾವನೆ ಅಡಗಿಸಿಕೊಳ್ಳುತ್ತಾ ತಾನು ಫೋಟೋದಲ್ಲಿ ನೋಡಿದ ಅದೇ ಮಗು ಅಲ್ವೇ ಇದು ಎಂದು ಖಾತ್ರಿಪಡಿಸಿಕೊಳ್ಳುತ್ತಾ ನಮಸ್ತೆ ಹಾಲು ಕುಡಿದ ರಶ್ಮಿ ಅನಿತಳನ್ನು ಹುಡುಕಿಕೊಂಡು ಹೋದಾಗ ವಿನುತಾ ಸುರಭಿ ಜೊತೆ ಆರ್ಥಿಕವಾಗಿ ಮಾತನಾಡುತ್ತಾ ದಿಢೀರೆಂದು ನವೀನ್ ಮದ್ರಾಸಿಗೆ ಹೋಗಬೇಕಾದ ಪ್ರಮೇಯ ತಿಳಿಸಿ ತಾನು ಬ್ಯಾಂಗ್ಳೂರಿಗೆ ತವರಿಗೆ ಹೋಗುವ ಬದಲು ಇಲ್ಲಿಗೆ ಬಂದೆ ಎಂದಳು. ಒಳ್ಳೆಯದೇ ಆಯಿತು, ನೀನು ನನ್ನ ತಂಗಿಯಂತೆ ಎಂದು ಸುರಭಿ ಇವರಿಬ್ಬರ ನೂತನ ವೈವಾಹಿಕ ಜೀವನದ ಬಗ್ಗೆ ವಿಚಾರಿಸಿದಳು. ರಾತ್ರಿ ಹತ್ತು ಗಂಟೆ ಹೊತ್ತಿಗೆ ಸುರಭಿ ಪತಿ ಬಂದ ನಂತರ ಆರ್ಥಿಕವಾಗಿ ಮಾತನಾಡುತ್ತಾ ಎಲ್ಲರೊಂದಿಗೆ ನಕ್ಕು ನಲಿದು ಅವಳು ಊಟ ಮುಗಿಸಿ ಮಲಗಿದಳು. ಈ ಮಗು ಕುರಿತಾಗಿ ಮಾರನೇ ದಿನ ಸುರಭಿ ಬಳಿ ಮಾತನಾಡಲೇಬೇಕು ಎಂದು ನಿರ್ಧರಿಸಿದಳು. ಅಂದು ಶನಿವಾರ, ಹೀಗಾಗಿ ಸುರಭಿಗೂ ವಾರಾಂತ್ಯದ ಬಿಡುವಿತ್ತು. ಅಮರ್ ಕ್ರಿಕೆಟ್ ಪ್ರಾಕ್ಟೀಸ್ಗೆಂದು ಗೆಳೆಯರ ಜೊತೆ ಹೊರಟಾಗ ಹೆಣ್ಣು ಮಕ್ಕಳಿಬ್ಬರನ್ನು ಕರೆದುಕೊಂಡು ತಂಗಿ ಮನೆಗೆ ಹೋಗಿ ಬರುವುದಾಗಿ ಸುರಭಿಯ ಪತಿ ವಿಶಾಲ್ ಹೊರಟರು. ಇದೇ ಬಿಡುವಾದ ಸಮಯ ಎಂದು ವಿನುತಾ ರಶ್ಮಿ ಕಾಲ್ ಬಂದಾಗಿನಿಂದ ತಾನು ಬೊಂಬೈಗೆ ಬಂದಿಳಿದ ಅಸಲಿ ಕಾರಣವನ್ನು ನೇರವಾಗಿ ಸುರಭಿ ಬಳಿ ಹೇಳಿಕೊಂಡಳು. ಅವಳು ಅಂಥ ಪ್ರಶ್ನೆ ಕೇಳಬಹುದೆಂದು ಸುರಭಿ ವಿನುತಳನ್ನು ಅಚಾನಕ್ಕಾಗಿ ನೋಡಿದಾಗಿನಿಂದಲೇ ಊಹಿಸಿದ್ದಳು. ತನ್ನ ಮನದ ತಳಮಳ ಪೂರ್ತಿ ಹೇಳಿಕೊಂಡ ವಿನುತಾ ಸುರಭಿ ಮಡಿಲಲ್ಲಿ ತಲೆ ಇರಿಸಿ ಬಿಕ್ಕಿ ಬಿಕ್ಕಿ ಅತ್ತಳು. ನಿನಗೊಂದು ವಿಷಯ ವಿಸ್ತಾರವಾಗಿ ಹೇಳಬೇಕು ವಿನುತಾ. ನೀನು ಅಂದುಕೊಂಡಂತೆ ಭಯಪಡುವ ಯಾವ ಕಾರಣವೂ ಇಲ್ಲ. ನವೀನ್ ಮತ್ತು ಮಗುವಿರುವ ಫೋಟೋವನ್ನು ತೋರಿಸಿದಳು ವಿನುತಾ. ಅದರಲ್ಲಿ ನವೀನ್ ಮಗುವಿನೊಂದಿಗೆ ಬೇರೆ ಬೇರೆ ಫೋಟೋ ಇತ್ತು. ಅದು ನಿಜ, ಆದರೆ ನವೀನ್ ರಶ್ಮಿಯ ತಂದೆಯಲ್ಲ, ಕಿರಣ್ ರಶ್ಮಿಯ ತಂದೆ. ಅವನು ನನ್ನ ತಮ್ಮನೇ ಎಂದಳು ಸುರಭಿ. ಹೇಳಿದಾಗ ವಿನೋದ್ ಶಾಕ್ ಆದಳು. ನನಗಿಂತ ನವೀನ್ ಕಿರಣ್ ಆರು ವರ್ಷ ಚಿಕ್ಕವರು. ಅವರಿಬ್ಬರು ಅವಳಿಗಳು. ಈಗ ಅವಳಿಗೆ ಏನೋ ಅರ್ಥವಾದಂತಾಗಿ ವಿನುತಾ ಅವಾಕ್ಕಾದಳು. ನವೀನ್ ಕಿರಣ್ ತದ್ರೂಪಿ ಅವಳಿಗಳು, ಅಂದರೆ ಐಡೆಂಟಿಕಲ್ ಟ್ವಿನ್ಸ್. ಎಲ್ಲ ವಿಧದಲ್ಲೂ ಹೋಲುತ್ತಿದ್ದರು. ಅಮ್ಮ ಅಂತೂ ಅವರಿಬ್ಬರಿಗೂ ಸದಾ ಒಂದೇ ಥರ ಡ್ರೆಸ್ ಮಾಡಿರುತ್ತಿದ್ದಳು. ಶಾಲೆಯಲ್ಲಂತೂ ಅವರನ್ನು ಪ್ರತ್ಯೇಕಿಸಲಾರದೆ ಎಲ್ಲರೂ ಬೆಸ್ತು ಬೀಳುತ್ತಿದ್ದರು. ಇಬ್ಬರೂ ಎಂ ಬಿ ಎ ಮುಗಿಸಿ ಒಳ್ಳೆಯ ಕೆಲಸದಲ್ಲಿ ಸೆಟಲ್ ಆದರು.
ಕಿರಣ್ ನವೀನ್ಗಿಂತ ಹತ್ತು ನಿಮಿಷಗಳಷ್ಟೇ ದೊಡ್ಡವನು. ಅವನು ಪ್ರಾಜೆಕ್ಟ್ಗೆಂದು ಅಮೆರಿಕಕ್ಕೆ ಹೋಗಿ ಮೂರು ವರ್ಷ ಅಲ್ಲೇ ಇರಬೇಕಾಯಿತು. ಈ ಮಧ್ಯೆ ಅವನು ಅಲ್ಲಿ ಸಹೋದ್ಯೋಗಿ ನ್ಯಾನ್ಸಿಯನ್ನು ಪ್ರೇಮಿಸಿದ. ಅವಳು ಭಾರತಕ್ಕೆ ಬರಲು ಬಯಸಲಿಲ್ಲ. ಹೀಗಾಗಿ ಮದುವೆಯಾಗಿ ಅಲ್ಲೇ ಉಳಿದರು. ಎರಡು ವರ್ಷದಲ್ಲಿ ಈ ಮಗು ರಶ್ಮಿ ಹುಟ್ಟಿತ್ತು. ದುರದೃಷ್ಟ, ನ್ಯಾನ್ಸಿ ಹೆರಿಗೆಯಲ್ಲಿ ಕಾಂಪ್ಲಿಕೇಶನ್ ಆಗಿ ತೀರಿಕೊಂಡಳು. ಅಪಾರ ದುಃಖದಲ್ಲಿ ಮುಳುಗಿದ್ದ ಕಿರಣ್ ಕೈಗೂಸನ್ನೆತ್ತಿಕೊಂಡು ನೇರ ನಮ್ಮ ಮನೆಗೆ ಬಂದ. ನಾವೆಲ್ಲ ಆಗ ಇನ್ನೂ ಬ್ಯಾಂಗ್ಳೂರಿನಲ್ಲೇ ಇದ್ದೆವು. ನಮ್ಮ ತಾಯಿ ತಂದೆ ನನ್ನ ಮದುವೆಯಾದ ಎರಡು ಮೂರು ವರ್ಷ ಅಂತರದಲ್ಲಿ ತೀರಿಕೊಂಡರು. ಹೀಗಾಗಿ ತಮ್ಮಂದಿರಿಬ್ಬರು ನಮ್ಮ ಮನೆಯಲ್ಲೇ ಉಳಿದು ಬಿಟ್ಟರು. ಅಷ್ಟರಲ್ಲಿ ಕಿರಣ್ ಅಮೆರಿಕಕ್ಕೆ ಹೋಗಿ ಇದೆಲ್ಲ ಆಕಸ್ಮಿಕ ನಡೆದು ಹೋಯಿತು. ನಂತರ ಇವರಿಗೆ ವರ್ಗವಾಗಿ ನಾವು ಶಾಶ್ವತ ಬೊಂಬಾಯಿಗೆ ಬಂದು ಬಿಟ್ಟೆವು. ಅಂದಿನಿಂದ ಮಗು ರಶ್ಮಿ ನನ್ನ ಹತ್ತಿರ ಬೆಳೆಯುತ್ತಿದೆ. ಅದಕ್ಕಿಂತಲೂ ಘೋರ ನಡೆಯಿತು. ಅದಾದ ಆರು ತಿಂಗಳಲ್ಲಿ ಕಿರಣ್ ರಸ್ತೆ ಅಪಘಾತದಲ್ಲಿ ತೀರಿಕೊಂಡ. ಮಗು ಮಾತ್ರ ತೊದಲು ನುಡಿಯಲ್ಲಿ ಅವನನ್ನು ಅಪ್ಪ ಎನ್ನುತ್ತಿತ್ತು. ತನ್ನ ಕನ್ಫ್ಯೂಷನ್ನಿಂದಾಗಿ ಆಗಾಗ ನವೀನ್ನನ್ನು ಪಪ್ಪ ಎಂದು ಬಿಡುತ್ತಿತ್ತು. ಕಿರಣ್ ತೀರಿಕೊಂಡ ವಿಚಾರ ಅದಕ್ಕೆ ಹೇಗೆ ತಿಳಿಯಬೇಕು? ನಾವು ತಾನೇ ಹೇಗೆ ಮುಂದೆ ತಿಳಿಸುವುದು? ಅಂದಿನಿಂದ ನವೀನ್ನನ್ನೇ ಪಪ್ಪ ಅಂತ ಶಾಶ್ವತವಾಗಿ ಅಂದುಕೊಟ್ಟಿದೆ. ಮೊದಲ ದಿನದಿಂದಲೇ ಅತ್ತೆ ಅತ್ತೆ ಅಂತ ತೊದಲು ಮಾತಿನಲ್ಲಿ ನನ್ನನ್ನು ಅಂಟಿಕೊಂಡಿತ್ತು. ಈ ರೀತಿ ಅದು ನವೀನ್ನನ್ನು ಈಗಲೂ ಪಪ್ಪ ಅಂತಲೇ ಕರೆಯುತ್ತೆ. ನಿನ್ನನ್ನು ನೋಡಿದ ಮೊದಲ ದಿನದಿಂದಲೇ ನಿನ್ನ ಪ್ರೇಮ ಪಾಶದಲ್ಲಿ ಮುಳುಗಿದ್ದ ನವೀನ್ ಬೇರ್ಯಾವ ಹೆಣ್ಣನ್ನು ಆ ದೃಷ್ಟಿಯಲ್ಲಿ ನೋಡಿದವನಲ್ಲ, ನೋಡುವವನೂ ಅಲ್ಲ. ಈಗ ನಿನ್ನ ಆತಂಕ ಪೂರ್ತಿ ನಿವಾರಣೆ ಆಗಿರಬೇಕಲ್ವೇ ವಿನೋ? ಸುರಭಿ ಸುದೀರ್ಘ ವಿವರಣೆ ಮುಗಿಸಿದಾಗ ವಿನುತಾ ಅವಳನ್ನು ಅಪ್ಪಿ ಕಣ್ಣೀರು ಮಿಡಿದಳು. ಇವರನ್ನು ಸಂದೇಹಿಸಿದ ನಾನು ಮೂರ್ಖಳು. ಇವರ ನಿರ್ಮಲ ಪ್ರೇಮ ಗುರುತಿಸಲಾರದೆ ಅನಗತ್ಯ ಸಂದೇಹದ ಸುಳಿಗೆ ಸಿಲುಕಿ ಮನಃಶಾಂತಿ ಕಳೆದುಕೊಂಡೆ. ನನ್ನನ್ನು ಕ್ಷಮಿಸಿ ಅಕ್ಕ ಎಂದಳು. ಏನೂ ತೊಂದರೆ ಇಲ್ಲಮ್ಮ, ನೀನು ಇನ್ನಷ್ಟು ಧೈರ್ಯವಹಿಸಿ ನವೀನ್ ಬಳಿ ಇದನ್ನೇ ನಿಧಾನ ಚರ್ಚಿಸಿದರೆ ಸರಿ ಹೋಗುತ್ತಿತ್ತು. ಇರಲಿ ಬಿಡು, ಕಾಲವೇ ಎಲ್ಲದಕ್ಕೂ ಮದ್ದು. ಅದು ನಿನ್ನನ್ನು ಇಲ್ಲಿಗೆ ಕರೆಸಿತು ಎಂದಾಗ ಇದೀಗ ವಿನುತಳ ಮನದಲ್ಲಿ ನೆಮ್ಮದಿ ಮೂಡಿತ್ತು. ವಿಶಾಲ್ ಮಗುವನ್ನು ಕರೆತರುವುದನ್ನೇ ಕಾದಿದ್ದ ವಿನುತಾ ಅವರು ಬಂದೊಡನೆ ಓಡಿ ಬಂದು ರಶ್ಮಿಯನ್ನು ಅಪ್ಪಿ ಆನಂದ ಬಾಷ್ಪ ಸುರಿಸಿದಳು. ಮಗು ಮುದ್ದಾಗಿ ಆಂಟಿ ಆಂಟಿ ಅಂದಾಗ ಆಂಟಿಯಲ್ಲ ಅಮ್ಮ ಎಂದು ಅದನ್ನು ತಿದ್ದಿ ಎದೆಗೊತ್ತಿಕೊಂಡಳು. ಸುರಭಿ ವಿಶಾಲ್ ಹೃದಯ ತುಂಬಿ ಬಂದು ಅವಳನ್ನು ಹರಸಿದರು. ತಕ್ಷಣ ಆ ಸಂಜೆಯೇ ವಿನುತಾ ಗಂಡನಿಗೆ ಫೋನ್ ಮಾಡಿ ಮಾರನೇ ದಿನ ನವೀನ್ ಬ್ಯಾಂಗ್ಳೂರಿಗೆ ಹೋಗುವುದು ಬೇಡ, ಮುಂಬೈಗೆ ಬರಬೇಕೆಂದು ತಿಳಿಸಿದಳು. ಅವಳ ಮಾತನ್ನು ಕೂಡಲೇ ಗ್ರಹಿಸಿದ ನವೀನ್, ಓ ನೀನು ರಶ್ಮಿ ವಿಷಯ ತಿಳಿಯಲು ಅಕ್ಕನ ಬಳಿ ಹೋದೆಯಾ ಎಂದಾಗ ಪಶ್ಚಾತ್ತಾಪ ಭಾವದಲ್ಲಿ ಅವಳು ತನ್ನ ಮನದ ಆತಂಕವನ್ನೆಲ್ಲ ಹೇಳಿಕೊಂಡಳು. ಈಗ ನಿರಳಲಾದ ಹೆಂಡತಿಯ ಮನಸ್ಸು ತಿಳಿದು ನವೀನ್ ಸಂಭ್ರಮಿಸಿದ. ನಾವು ಇಲ್ಲಿಂದ ನಮ್ಮ ಮಗು ರಶ್ಮಿಯನ್ನು ಕರೆದುಕೊಂಡೇ ದೆಹಲಿಗೆ ಹೋಗೋಣ. ಇನ್ನು ಮುಂದೆ ಪಪ್ಪನಿಗಾಗಿ ಅವಳು ಫೋನ್ ಹುಡುಕುವುದು ಬೇಡ ಎಂದು ಬಿಕ್ಕಳಿಸಿದ ವಿನುತಳನ್ನು ನವೀನ್ ಸಮಾಧಾನಪಡಿಸಿದ. ಅವಳ ಮನದ ಬೇಗುದಿ ಕರಗಿ ಹೊಂಗಿರಣ ಮೂಡಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ನೋಡಿದ್ದಕ್ಕಾಗಿ, ವೀಕ್ಷಿಸಿದ್ದಕ್ಕಾಗಿ.